ಕೆಲ ಕೈಕೋ ತೊಳ್ತೋದು ಅದೇ ಬುಮ್ತಾಯಿ ಕೈ ಬುಲಿಲ್ಲ. ಇದನ್ನ ನಂಬ್ಕೊಂಡು ಒಪ್ಪ ತಿಳ್ಕೊಂಡು ಕಣ್ಣಿ ಕುಲ್ಲಿತಾಳೆ. ಇದನ್ನು ನಿಂಗೆ ಕಿತ್ಕೊಂಡು ಹೋಗುತ್ತೆ. ಆಮೇಲೆ ಕಾಲ ದತ್ತ.
ಹಾ, ನಮ್ತೆ ಅಮ್ಮ.
ನಮಸ್ತೆ.
ನಾನು ನಿಮ್ನ ಪ್ರೀತಿನ ತತ್ತಿಂದೆ ತುಪ್ಪಲ್ತಲ್
ಆ ಮುಗಿತ್ ಕತೆ ಅಲ್ಲಿಗೆ.
ಏ, ಯಾವ ಭಾಷೆ ಕಣ ಇದು?
ಏ, ನಿನ್ನ ಹೆಸರೇನು?
ದತ್ತಿಂದೆ.
ಆ
ಜತಿನ್ ದೇವ್. ಅವ್ನ್ ಮಾತಾಡೋದು ಲಟೀನಲ್ಲಿ.
ಜತೀನ್, ಏನ್ ಆಕ್ಟ್ ಮಾಡಕ್ ಬಂದಿದ್ಯಾ ಪುಟ?
ನಾನಾ
ಹಾ,
ನಾಕ್ತಾಲ್ ವಿತನು ಹೊಲ್ದಾನ್ ನಾಕ್ತಾಲ್ ವಿತನು ಹೊಲ್ದಾನ್.
ಆಯ್ತು, ಶುರು ಮಾಡು.
ಆ ಎಲ್ಲ ನೀನು ನಮ್ಮ ಜಮೀನ್ದಾವ್ ಕೆಟ್ಟದ ಎಲ್ಲ ನಿಂಗೆ
ಏ ಇರಪ್ಪ.
ವೇಟ್ ವೇಟ್,
ನಮ್ಮ ತಾತಿ ಕತ್ತಿ ನೂಲದನ್ನ ಕೆಲ್ಸ
ತಾಳು.
ಏ ಏ ಏ
ಕೊಲ್ಲೋಣ ಅಂತ.
ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಏ ಸ್ವಲ್ಪ ತಡಿಯೋ. ಜಡ್ಜಸ್, ನಿಮ್ಗೆ ಟಾಸ್ಕ್ ಏನ್ ಗೊತ್ತಾ? ಅವನೆಲ್ಲ ತೈರ್ ವಡೆಲ್ಲೇ ಮಾತಾಡೋದು ಅವನು. ಆ ತೈರ್ ವಡೆಯಿಂದ ವಡೆ ತೆಗೆಯೋದೆ ನಮ್ಗಿರೋದು ಇವಾಗ. ತುಂದೆ ಬಾ, ತುಂದೆ ಬಾ. ನೋಡು, ಕರೆಕ್ಟ್ ಆಗಿ ಬಾ. ಅವನ್ ಭಾಷೆಯಲ್ಲಿ ಮಾತಾಡ್ರೆ ಬ ನೀವು ಮುಂದೆ ಬಂದ್ರೆ ಬರಲ್ಲ ಅವನು. ಏ ತುಂದೆ ಬಾರೋ,
ಹಾ,
ತುಂದೆ ತಾ,
ಇನ್ನು ಬರ್ಬೇಕಾ?
ಕರೆಕ್ಟಾಗಿದ್ಯಾ? ಏ ತ್ರಾಪಟಿ ತ್ರಾಪರ. Judges, over to you.
Light.
Camera.
Drama.
ಎಲ್ಲ ನೀನು ನಮ್ಮ ಜಮೀನ್ ತಾವ್ ಕೆಟ್ಟದ ಎಲ್ಲ ನಿಂಗೆ ನಮ್ಮ ತಾತಿ ಕತ್ತಿ ನೂಲದನ್ನ ಕೆಲ್ಸ ಕೊಲ್ಲೋಣ ಅಂತ. ನಮ್ಮ ಕೆಲ್ಸ ಕೊಲ್ಲ ನೀನಲ್ಲ, ಇಲ್ಲ ಎಲ್ಲದು ಹತ್ಕೊಂಡ್ ಬಿದ್ದವಲ್ಲ, ಇಲ್ಲ ನಿನ್ನತ್ರ ಬೇಳ್ಕೊಂಡ್ ಬಂದವಲ್ಲ.
ಏನೋ ಮಾಡು,
ಈಗ ತಮ್ಮಕ್ಕೆಲ್ಲ ಕೈ ಕೊಟ್ಟು ಹೊಲ್ತೋದು ಅದೇ ಬುಮ್ತಾಯಿ ಕೈ ಬುಲಿಲ್ಲ. ಇದನ್ನ ನಂಬ್ಕೊಂಡು ಒಪ್ಪ ತಿಳ್ಕೊಂಡು ಕಣ್ಣಿ ಕುಲ್ಲಿತಾಳೆ. ಇದನ್ನು ನಿಂಗೆ ಕಿತ್ಕೊಂಡು ಹೋಗುತ್ತೆ. ಆಮೇಲೆ ಅಲ್ಲಿ ಹೊತ್ತಿಗೆ ನಿನ್ ಕಪ್ಪಿತ್ತು ಅಮ್ಮ ತಿನ್ಬೇಕಲ್ಲ.
ಲೇ, ಅದೆಷ್ಟು ಬೈತೀಯೋ ನಮ್ಗೆ.
ನಾವೇನು ಪುಕ್ಟಾಟೆ ನಾವೇನು ನಾವೇನು ಪುಕ್ಟಾಟೆ ತಗೊಂಡಿಲ್ಲ, ಕೈ ತುಂಬಾ ಕಾತ್ಕೋತಿದ್ವಿ. ಏ ಕುಪ್ಪಿದ ಮಗನೇ, ಕುಪ್ಪಿದ ಮಗನೇ, ಕೋತಿ ಕೋತಿನ ಪುತ್ಕೋತಿರಲ್ಲಿ ತುತ್ಕೊಂಡ್ ವಾಲೆಲ್ಲ ಅಂತಕನ ನಂದು.
ಏನೋ ಮಾಡು.
ಎಂತ ಕಾದಿ ಬಗ್ಗೆ ಮಾತಾಡ್ತಾ ನೀನು? ಎತ್ತ ಮಲ್ಗಿದ್ದ ನೀನು? ಗೋಲೆ ನಮಿನ್ ತಗೊಂಡಿಲ್ಲ, ಅದು ಮಂತಿಕಲ್ಲ. ಅಲ್ಗನ್ನದು ವಿತ ಗೊತ್ತಾದೆ ನಿಮ್ಮನ್ ತುಂಬೆ ಬೀಳೋದಿಲ್ಲ, ತುಂಬೆ ಬೀಳೋದಿಲ್ಲ.
ಆ ಸುಮ್ನೆ ಬಿಡ್ಬೇಡ ಬಿಡು.
ಹಾಲು ಮಿತಿ ಇಲ್ಲ ಆಗ್ತಾ ಇದೆ. ಈ ತಿಮ್ಮಂದಿನ ಗೂಗೆ ಅಂದ ಒಂದು ಉಲ್ಕತೆ ಕಿತ್ಕೊಂಡೋಗಿ ಕಿತ್ಕೊಂಡೋಗಿ ನೋಲೋಣ.
ಏನ್ ಕಿತ್ಕೊಂಡ್ ಹೋಗೋದು? ಏನು ಕಿತ್ಕೊಂಡ್ ಹೋಗಕ್ಕಾಗಲ್ಲ ನಿನ್ನ ಹತ್ರ. ನಿನ್ನ ಹತ್ರ ತಾ ಕಿತ್ಕೊಂಡ್ ಹೋಗ್ಬೇಕಷ್ಟೇ ಈಗ.
ಆಯ್ತೇನ ನಿಂದು?
ಆಯ್ತು.
ಏನಾಯ್ತು? ಇಷ್ಟೊತ್ತು ಯಾರಿಗ್ ಬೈದಿದ್ ನೀನು?
ಮಂತಿಗೆ.
ಮಂತಂದ್ರ
ಲೇ, ನೀನ್ ನನ್ ಜೊತೆ ಬಂದ್ಬಿಡು, ಯಾರಿಗಾರ ಬೈಬೇಕಾದ್ರೆ ನೀನ್ ಇಟ್ಕೋತೀನಿ.
ಏ ಮಂತಿ ಅಲ್ಲಿ ನಿಂತಿದ್ದಾರೆ, ಅವಲ್ಗೆ ಅಲ್ಗೆ ಮಾತಾಡ್ತಿದ್ದು.
ಏಯ್ ತುಂದೆ ತಾರ.
ತೊಂದೆ ಬಾಪ.
ಆ
ಅಬ್ಬಾ ತುಂಬಾ ತುಸ್ತಾಯ್ತು ಕಣ. ಇದು ಯಾವ ಫಿಲಂ ಡೈಲಾಗ?
ಇದಾ ಡಾಕ್ಟರ್ ವಿತ್ ನೋಲ್ದನ್ ಪಾಠ
ಹಾ, ಓ ಸೂಪರ್. ಪಿಕ್ಚರ್ ಹೆಸರು ಯಾವ್ದು?
ವಿತಲ್ಲ ಡಾಕ್ಟರ್ ವಿತ್ ನೋಲ್ದನ್.
ಹಾ, ಏ ಅದು ಹೀರೋ ಕಣ. ಪಿಕ್ಚರ್ ಹೆಸರು ಹೇಳ.
ಅದು ಇಲ್ಲ ವಿತಲ ಡಾಕ್ಟರ್ ರಾಜ್ಕುಮಾರ್,
ಹಾ,
ಏಯ್ ಸಿಂಹಾದ್ರಿಯ ಸಿಂಹ ಹೇಳು.
ಪುನೀತ್ ರಾಜ್ಕುಮಾರ್.
ಅಯ್ಯೋ ನಾಲೇ, ಯಾವ ಸಿನಿಮಾ ಹೆಸರಿದು?
ತಿಮ್ಮನ ತಿಮ್ಮದೆ ತಿಮ್ಮ ತಿಮ್ಮದೆ ತಿಮ್ಮ.
ಹಾ ಹಾ ಹಾ, ತಿಮ್ಮ ಆದ್ರೆ ತಿಮ್ಮ ಕೊಟ್ಟ ಇವಾಗ ನಮ್ಗಿಲ್ ಮಾಂಜ. ಅಣ್ಣ ನೀನ್ ಮಾತೇನಾರು ನಂಬ್ಕೊಂಡು ಯಾರು ಬಂದವ್ರಿಗೆ ಒಳ್ಳೆ ಸೂಪರ್ ಫಿಲಮ್ ಹೇಳಿ ಅಂದ್ರೆ ತಿಮ್ಮ ಆದ್ರೆ ತಿಮ್ಮ ಅಂದ್ರೆ ಹುಡ್ಕೊಂಡು ಹೋಗ್ ಪಿಕ್ಚರ್ ಸಿಗಲ್ಲ.
ಜತಿನ್ ಜೆ, ಯಾವ ಕ್ಲಾಸ್ ಓದ್ತಿದ್ಯಾ ಪುಟ್ಟ ನೀನು?
ನಾನಾ ದುನಿಲ ಕೆದ್ದಿ ಕಿದ್ದಿ ಅಲ್ಲ ಗೋಲ್.
ಹಾ,
ಏನ್ ಮಾತಾಡ್ರು ಭಯ ತರನೇ ಇದೆ.
ಈ ತರ ಒಂದ್ ಕ್ಲಾಸ್ ನಾನು ಕೇಳ್ಪಟ್ಟಿಲ್ಲ. ಏನ್ ಕ್ಲಾಸ್ ಇದು?
ಅಲ್ಲ, ನಮ್ಗೆ ಆ ಸೀಸನ್ ಅಲ್ಲ ಇತ್ತು ಲೇವತಿ ಇವನು.
ಲೇವತಿ ಹೌದು.
ಏ ಸೂಪರ್. ಏ ಯಾರೋ ಬರ್ತಾರದವ್ರು?
ಲತಿತಲ ಲತಿತಲ
ಹಾ, ಏ
ಇವಾಗ ನೀನ್ ಸೆಲೆಕ್ಟ್ ಮಾಡೋದ ಎಂತ ಮಾಡೋದು ಈಗ?
ತೆಲಕ್ ತಿಮ್ಮಲದು.
ಸೆಲೆಕ್ಟ್ ಮಾಡೋದು.
ಸೆಲೆಕ್ಟ್ ಮಾಡೋದು.
ಸೆಲೆಕ್ಟ್ ಮಾಡ್ಬೇಕು.
ಇವಾಗ ನಮಗೂ ಇದೇ ಬಾತೆ ಹೇಳ್ಕೊತ್ಯಾ?
ಆ ಹೇಳ್ಕೊಳ್ತೀನಿ.
ಎಷ್ಟ್ ದಿನ ಬೇಕಾಗತ್ತೆ ಕಲಿಯೋದಿಕ್ ನಾವು?
ಕಲಿಯೋದಕ್ಕ ಒಂದ್ ಮೂರ್ ದಿನ ಆಗುತ್ತೆ.
ಹಾ, ಮೂರ್ ದಿನ.
ಹೌದು,
ಮೂರ್ ದಿನ, ಓಕೆ.
ಯಾವ್ದಾರು ಹಾಡು ಹೇಳು.
ಆ ಬಾನದಲ್ಲಿಯಲ್ಲಿ ಅದು
ಓ ಸೋ ಸ್ವೀಟ್, ಹೇಳು.
ಬಾನದಾಲಿಯಲ್ಲಿ ತೂಲೆದಾಲಿ ಹೋದ, ತೆಂದ ಮೇಲೆ ಬಂದ.
ಹಾ, ಈಗ ರಚಿತರಾಮ್ ಹೇಳಿರೋ.
ಬಾನದಾರಿಯಲ್ಲಿ
ತೂಲೆದಾಲಿ ಹೋದ. ಬಾನದಲ್ಲಿಯಲ್ಲಿ ತೂಲೆದಾಲಿ ಹೋದ.
ಅವನಿಗೆ ಅವನಿಗೆ
ಏ ಹೇಳ್ಬಿಟ್ರೆ ನೀನ್ ಹೋಗ್ಬಿಡ್ತೀಯ ಸ್ಟೇಜಿಂದ.
ಏ ಏ ಬೇಡ ಬೇಡ ಬೇಡ.
ಅವ್ನ್ ನಿಮ್ದೇ ಹಾಡು ಕೊಟ್ಬಿಡೋಣ, ಈಸಿ ಅವನ್ಗೆ. ತಿತ್ತಿಲಿ ತಿತ್ತಿಲಿ ತಿತ್ತಿ ತಿತ್ತಿ ಬೆಸ್ಟ್ ಅವನಿಗೆ.
ತಿತಲಿ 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 ತಿಲಿ ತಿಲಿ ತಿತಲಿ ತಿತಲಿ.
ಹಾ ಹೇಳು.
ತಿತಲಿ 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 ತಿತಲಿ.
ಅದ್ ತಿಕ್ಲಿ ತಿಕ್ಲಿ ತರ ಕೇಳಿಸ್ತಿದೆ ಅದು.
ಈಗ ಬಿಟ್ರೆ ತಿಥಿ ಮಾಡ್ಬಿಡ್ತಾನ ಅವನು.